ನೋಡಿ, ತೋಟಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋದೇ ಭಾರಿ ಸಮಯ ಆಯ್ತಲ್ಲ, ತುಂಬ ಸಮಯ ಆಯ್ತು. ಹಾಗೆ ನಾವು ಬರ್ತಾ ಇರ್ತೇವೆ ತೋಟಕ್ಕೆ. ಹಾಗೆ ಹಾಗೆ ಇವತ್ತು ಹೇಗೂ ಬರ್ಲಿಕ್ಕಿತ್ತು, ಮತ್ತೆ ಪುರ್ಸೊತ್ತು ಕೂಡ ಸಿಗುದಿಲ್ಲ ನೋಡಿ ನಮ್ಗೆ. ಎಂತಾದ್ರೂ ಒಂದು ಕೆಲಸ ಇರುವಾಗ ವ್ಲಾಗ್ ಮಾಡಲಿಕ್ಕೆ ಟೈಮ್ ಸಿಗುದಿಲ್ಲ ತೋಟದೆಲ್ಲ. ಹಾಗೆ ನೋಡಿ, ಈ ಅಡಿಕೆ ಮರಗಳೆಲ್ಲ ಭಾರಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿತ್ತು ನೋಡಿ. ತುಂಬ ಟೈಮ್ ಆಯ್ತಲ್ಲ ತೋರಿಸದೆ ನೋಡಿ. ಹಾಗೆ ಇಲ್ಲೆಲ್ಲ ಉಂಟು. ಹಾಗೆ ಇವತ್ತು ತೋಟಕ್ಕೆ ಯಾಕೆ ಬಂದ ಅಂತ ಹೇಳಿದ್ರೆ, ಇವತ್ತು ಕರಿಮೆಣಸು ನಮ್ಮ ಮನೆಯಲ್ಲಿ ತೆಗಿಲಿಕ್ಕೆ ಉಂಟು. ಹಾಗೆ ಕರಿಮೆಣಸು ಉಂಟಲ್ಲ, ನಮ್ಮ ಮನೆಯಲ್ಲಿ ಒಣಗಿಸಿ ನಾವೇ ಇದು ತುಂಬ ಮಂದಿ ಕೇಳ್ತಾರೆ ಕರಿಮೆಣಸು ಕೊಡಿ ಕೊಡಿ ಅಂತೇಳಿ. ಆ ಆ ಟೈಮಲ್ಲಿ ಅವರು ಕೇಳುವ ಟೈಮಲ್ಲಿ ನಮ್ಮದು ಸೀಸನ್ ಅಲ್ಲಲ್ಲ, ಈಗ ಕರಿಮೆಣಸು ಒಣಗಿಸಿ ಇದು ಮಾಡುವ ಟೈಮ್. ಹಾಗೆ ನಮ್ಮಲ್ಲಿ ಕರಿಮೆಣಸು ಇನ್ನು ಸಿಗ್ತದೆ, ಯಾರಿಗಾದ್ರೂ ಆರ್ಡರ್ ಮಾಡುವ ಮಾಡುವವರಿಗೆ ಮಾಡ್ಬೋದು. ನಾವೇ ಇಲ್ಲಿ ಇಲ್ಲಿ ನೋಡಿ, ಓ ಇದು ಉಂಟಲ್ಲ, ಓ ಇಲ್ಲಿ ಕರಿಮೆಣಸು ಇಲ್ಲಿ ಉಂಟು, ಹಾಂ ಇಲ್ಲಿ ಎಲ್ಲ ಉಂಟಲ್ಲ. ಇದನ್ನೇ ನಾವು ಒಣಗಿಸಿ ಹಾಕಿ ಕೊಡುದು, ಯಾರಿಗೆ ಆರ್ಡರ್ ಮಾಡ್ತಾರೆ ಅವರಿಗೆ ಕೊಡುದು. ಮತ್ತೆ ಇದು ಕೆಲವರೆಲ್ಲ ಮಿಕ್ಸ್ ಎಲ್ಲ ಮಾಡ್ತಾರೆ, ಪಪ್ಪಾಯಿ ಬೀಜ ಎಲ್ಲ, ಹಾಗೆಲ್ಲ ಮಾಡಲೇಬಾರ್ದು. ನಮ್ಮ ಮನೇಲಿ ಎಂತ ಮಾಡುದಿಲ್ಲ, ಹಾಗೆ ಕೆಲ ಹೆಚ್ಚಿನವರು ಮಾಡುದಿಲ್ಲ, ಕೆಲವರು ಇರ್ತಾರಲ್ಲ. ಹಾಗೆ ನಮ್ಮ ಮನೆಯಲ್ಲಿ ಈಗ ಹೆಚ್ಚಾಗಿ ಮಿಕ್ಸ್ ಜಾಸ್ತಿ ಇರ್ತಾರೆ ಕೆಲವರು, ಇದು ಇದು ಮಾಡೋರು, ಮಿಕ್ಸ್ ಎಲ್ಲ ಮಾಡೋರು.
ಕೆಲವರು ಮಿಕ್ಸ್ ಸಿಗ್ತದೆ ಅಂತ ಈಗ ಮಿಕ್ಸ್ ಸಿಗ್ತದೆ.
ಹಾಗೆ ಇದು ಹಾಗೆ ಇದು ನಮ್ಮ ಮನೇಲಿ ಒಳ್ಳೆಯ ಇದು ಸಿಗ್ತದೆ.
ಆ ಇದು ಕೊಡು ಆ ಬಟ್ಟೆ.
ಎಂತ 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 ಪೆಪ್ಪರ್, ಕರಿಮೆಣಸು ಯಾರಿಗಾದ್ರೂ ಬೇಕಿದ್ರೆ ತಗೊಳ್ಬೋದು.
ಕರಿಮೆಣಸು ಇದೆಲ್ಲ ನೆಟ್ಟದಷ್ಟೇ ನೋಡಿ.
ತೋರಿಸಿ ಅಂತೆ ಒಂದು ಮರದಲ್ಲಿ ಎಷ್ಟು ಸಿಕ್ಕಿತ್ತು ಅಂತ.
ಇಲ್ಲ, ಇದರಲ್ಲಿ ಇಲ್ಲ, ಇದರಲ್ಲಿ ನಾಲ್ಕು.
ಇಷ್ಟೇ ಅಂದ್ರೆ ಮರ ಅಂತ ಇದು ಬಳ್ಳಿ ಎಲ್ಲ ಹಾಕಿದ್ದು, ಅದರಲ್ಲಿ ಸ್ವಲ್ಪ ಸಿಕ್ಕಿದ್ದು.
ಇದು ಸ್ವಲ್ಪ ಉಂಟು. ಇದು ಕಳೆದ ವರ್ಷ ನೆಟ್ಟದೇನು, ಹಾಗೆ ಆಗಲಿಲ್ಲ. ಇದ್ರಲ್ಲಿ ತೆಗಿಲಿಕ್ಕೆ ನೋಡಿ ಸ್ಲಾಬ್ ಆಗ್ತಾ ಇದೆ ಚಂದ ತೆಗಿಲಿಕ್ಕೆ.
ಹ್ಮ್ ಹಾಗೆ ಹಾ ನನಗೆ ಕಚ್ಚಿತ್ತು, ಕಚ್ಚಿತ್ತು ಅಬ್ಬಾ.
ಇಲ್ಲಿ ಇರುವೆ ಉಂಟು, ಎಂತ ಇರುವೆನ ಕರ್ಮದ ಇರುವೆ. ಮೇಲೆ ಮೇಲೆ ಇದ್ದ ತೆಗಿಲಿಕ್ಕೆ ಆಗುದಿಲ್ಲ, ತೆಗಿಲಿಕ್ಕೆ ಕಷ್ಟ ಆಗ್ತದೆ ಅಲ್ಲ ಹಾಗೆ.
ಹ್ಮ್ ಕೈಯಲ್ಲಿ ತೆಗಿಲಿಕ್ಕೆ ಕಷ್ಟ.
ಹ್ಮ್ ಅದಕ್ಕೆ ಇಲ್ಲಿ ಉಂಟ ನೋಡಿ.
ಹ್ಮ್
ಇದು ಕರಿಮೆಣಸು ಬಳ್ಳಿ ಉಂಟಲ್ಲ, ನೆಟ್ಟೊಂದು ಎರಡು ವರ್ಷ ಆಯ್ತಷ್ಟೇ, ಹಾಗೆ ಆಗಲಿಲ್ಲ ನೋಡಿ, ಸ್ವಲ್ಪ ಆದದ್ದು. ದೊಡ್ಡ ದೊಡ್ಡ ಬಳ್ಳಿಯಲ್ಲಿ ಜಾಸ್ತಿ ಉಂಟು, ಒಂದು ನಾಲ್ಕೈದು ವರ್ಷ ಆದದ್ದುಂಟು, ಅದರಲ್ಲಿ ಜಾಸ್ತಿ ಜಾಸ್ತಿ ಉಂಟು.
ಓ ಅಲ್ಲಿ ಅಲ್ಲ ಮೇಲೆ
ಹಾಂ, ಇದು ಹೋಗ್ಲಿಲ್ಲ, ಸ್ವಲ್ಪ ಇರುದಿಲ್ಲ ಅದು ಅಷ್ಟೇ.
ನಾಯಿ ಬೊಗಳ್ತಾ ಉಂಟು, ಯಾರೋ ಬಂದ್ರ.
ಯಾರು ಬಂದರೆ ಗೊತ್ತಿಲ್ಲ, ಅಲ್ಲಿ ಯಾರು ಇಲ್ಲ ಕೂಡ ಮನೆಯಲ್ಲಿ.
ಇದು ಕರಿಮೆಣಸು ನಿಮಗೆ ಗೊತ್ತುಂಟಲ್ಲ ಯಾವುದಕ್ಕೆ ಉಪಯೋಗ ಆಗುದು ಅಂತ ಹೇಳಿದ್ರೆ ಪದಾರ್ಥಕ್ಕೆ. ನಿಮಗೆ ಸಾಂಬಾರದೆಲ್ಲ ನಿಮ್ಗೆ ಗೊತ್ತು, ಹಾಕೋರಿಗೆ ಗೊತ್ತಿರ್ಬೋದು ಪದಾರ್ಥಕ್ಕೆ. ಮತ್ತೆ ಶೀತ ಕಫ ಎಲ್ಲ ಆದ್ರೆ ಪೌಡರ್ ಮಾಡ್ಲಿಕ್ಕೆ ಕರಿಮೆಣಸು ಬೇಕು, ಅದಕ್ಕೆ ಬೇಕು, ಮತ್ತೆಂತಕ್ಕೆ ಬೇಕು ಕರಿಮೆಣಸು ಎಲ್ಲ ಬೇಕು.
ಎಲ್ಲಕ್ಕೂ ಸಹ ಬೇಕು.
ನಿಮ್ಗೆ ಯಾರೆಲ್ಲ ಯೂಸ್ ಮಾಡ್ತೀರಿ ನೋಡಿ, ಅದು ಅವರಿಗೆ ಗೊತ್ತಿರ್ಬೋದು. ಹಾಗೆ ಇಲ್ಲಿ ನೋಡಿ ಇನ್ನು ತೆಗಿಲಿಕ್ಕುಂಟು. ಇಲ್ಲಿ ಒಂದು ಸೊಳ್ಳೆ ಭಾರಿ ಉಂಟು. ನಿನ್ನೆ ಮೊನ್ನೆ ಏನು ಮಳೆದು ನೀರಿಗೆ ನೀರು ನಿಂತಿದೆ, ಹುಳ ಹುಳ ಉಂಟಾ ಅಂತ. ಹೌದು ಉಂಟು, ಅದನ್ನು ತೂತು ಮಾಡ್ಬೇಕು ನೋಡಿ, ನೀರು ಹೋಗುದಷ್ಟು ನೋಡಿ, ಚಿಕ್ಕ ಚಿಕ್ಕ ಹುಳ ನೋಡಿ.
ನಿನ್ನೆ ಒಂದು ಎರಡು ಮೂರು ದಿವಸ ಆಯಿತು, ಇಲ್ಲದೆ ಸೊಳ್ಳೆ ಆಗುದಿಲ್ಲ. ಸ್ವಲ್ಪ ದಿವಸ ಹೋದ್ರೆ ಮಾತ್ರ ಆಗುದು.
ಇದರಿಂದಲೇ ಸೊಳ್ಳೆ ಆಗುದು ನೋಡಿ. ನೀರು ಹುಳ ನೋಡಿ ಎಷ್ಟುಂಟು. ನೀರು ತೆಗೆಯುವ, ತೂತು ಮಾಡಿದ್ರೆ ನೀರು ಹೋಗ್ತದೆ, ಮತ್ತೆ ಆ ಸೊಳ್ಳೆಗಳ ಸಂಸಾರವೇ ನಾಶ ಆಗಿ ಹೋಗ್ತದೆ.
ನಾನು ತೂತು ಮಾಡಿರ್ಬೋದು.
ಕರಿಮೆಣಸು ಇದು ನಮ್ಮ ಆಚೆ ದಕ್ಷಿಣ ಕನ್ನಡದಲ್ಲಿ ದಕ್ಷಿಣ ಕನ್ನಡದಲ್ಲಿ ಉಂಟಲ್ಲ ಎಲ್ಲರ ಮನೆಯಲ್ಲಿ, ಅಂದ್ರೆ ಯಾರೆಲ್ಲ ಅಡಿಕೆ ಬೆಳೀತಾರೆ ಹೆಚ್ಚಿನವರು ಇದನ್ನು ಈ ಕೃಷಿ ಕೂಡ ಮಾಡೇ ಮಾಡ್ತಾರೆ. ನಮ್ಮಲ್ಲಿ ಇದು ಫೇಮಸ್. ಯಾವುದು ಕರಿಮೆಣಸು, ಕರಿಮೆಣಸು ಅಡಿಕೆ ಎಲ್ಲ ಅದ್ರದ್ದು ಕೃಷಿ ಎಲ್ಲ ಭಾರಿ ಫೇಮಸ್. ಹಾಗೆ
ಹಾಂ, ವರ್ಷಕ್ಕೊಮ್ಮೆಲೆ ಸಿಗುದು, ಮತ್ತೆ ಇಲ್ಲ, ಇನ್ನು ಬರುವ ವರ್ಷ.
ವರ್ಷಕ್ಕೊಂದು ಈಗ ಸಿಕ್ಕಿದ್ರೆ ಇನ್ನೂ ಸಿಗುದು.
ಎಂತದ್ದು ಎಂತದ್ದು ಎಂತಾಯ್ತು?
ದೊಡ್ಡದು ಅಂತ ಕೂತ್ಕೊಂಡದ್ದು ಬಾ, ಇದು ದೊಡ್ಡ ಮೊಂಟೆಲ್ಲ ಮೊಂಟೆ ಅದು ಹೀಗೆ ಮೊಬ್ಬೆ ಹಾಕ್ಲಿಕ್ಕೆ ಇಲ್ಲ, ಅದೊಂದು ಕಾಲೆಲ್ಲ ಕುತ್ತ ಮಾಡಿ ಹೀಗೆ ನಿಂತಿದೆ ಇದು ಕಾಲಲ್ಲಿ.
ಮೊಂಟೆ ಅಂತಲ್ಲ, ಹಾಂ, ಮತ್ತೆ ಎಂತದು ಆಗಿತ್ತು
ಆಮೇಲೆ ಸಡನ್ ನೋಡಿದಲ್ಲ ಹಾಗೆ ಇದಕ್ಕಾಯ್ತು, ಅದೆಲ್ಲ ಕಾಲೆಲ್ಲ ಹೀಗೆ ಆಗಿತ್ತು ಅದನ್ನು ಕೀಟ ಎಂಥದೊಂದು ಕೀಟ ಅದು. ಹಾಗೆ ಇದು ಎಂತ ಹೇಳ್ತಿದ್ದೆ ನಾನು, ಎಂತ ವಿಷಯ ಮಾತಾಡ್ತಿದ್ದೆ.
ಅಂತ ಗೊತ್ತಿಲ್ಲ.
ಕರಿಮೆಣಸು ಉಂಟಲ್ಲ ವರ್ಷಕ್ಕೆ ಒಂದೇ ಸಲ ಸಿಗುದು, ಡಿಸೆಂಬರ್ ಜನವರಿ ಟೈಮಲ್ಲಿ ಆಗುವ ರೆಡಿ ಆಗ್ತದೆ. ಅದೇ ನೋಡಿ ಇಲ್ಲಿ ಅಪ್ಪ ತೆಗಿತಾ ಇದ್ದಾರೆ ಕರಿಮೆಣಸು. ನಾರ್ಮಲ್ ಕರಿಮೆಣಸು ಆದ್ರೆ ಈ ರೀತಿ ಬರ್ತದೆ, ಅಂದ್ರೆ ಒಂದು ಬಳ್ಳಿಯಲ್ಲಿ ಈ ರೀತಿ ನೋಡಿ ಅದರ ಕರಿಮೆಣಸು, ಅದರ ಕರಿಮೆಣಸೆಲ್ಲ ಈ ರೀತಿ ಉಂಟು. ಇಲ್ಲಿ ಒಂದು ಕರಿಮೆಣಸು ಆಗಿದೆ ಕುಡಿಯಂತೆ, ಡಬಲ್ ಡಬಲ್ ಅಲ್ಲಿ
ಅದು ಡಬಲ್ ಡಬಲ್ ಬಂದೆ, ಎಂತ ಗೊತ್ತಿಲ್ಲ, ಡಬಲ್ ಡಬಲ್
ನೋಡಿ ಇಲ್ಲೆಲ್ಲ ಸೇರಿಸಿ ಸೇರಿಸಿ ಬಂದಿದೆ ನೋಡಿ. ಅದು ಅದು ಇಟ್ಟರಲ್ಲಿ ನೋಡಿ ಈ ರೀತಿ ನೋಡಿ, ಇದಕ್ಕೆಂಥದ್ದು ಆಗಿದೆ ಅಲ್ಲ, ಜಾಗ ಇಲ್ಲದೆ ಉಲ್ಟಾ ಪಲ್ಟಾ ಬಂದಿದೆ.
ಅದಿಟ್ಟಿದೆ, ಜಾಗನೇ ಇಲ್ಲ ಅದಕ್ಕೆ, ಜಾಗ ಇದೆ.
ಇಲ್ಲಿ ಎಲ್ಲ ಸ್ಟ್ರೇಟ್ ಆಗಿ ಒಂದು ಆಚೆ ಈಚೆ ಆಚೆ ಈಚೆ ಆಚೆ ಈಚೆ ಇರ್ತದೆ. ಇದು ನೋಡಿ ಇಲ್ಲೆಲ್ಲ ಎಕ್ಸ್ಟ್ರಾ, ಇಲ್ಲಿ ಎಕ್ಸ್ಟ್ರಾ, ಇಲ್ಲಿ ಇಲ್ಲಿ ಎಲ್ಲ. ಆಗ ಚಿಕ್ಕ ಮರದಲ್ಲಿ ಕರಿಮೆಣಸು ತೋರಿಸಿದಲ್ಲ, ಇದು ಐದು ವರ್ಷದ್ದಾ? ಹಾ ನೋಡಿ ಇದ್ರಲ್ಲಿ ಎಲ್ಲದರಲ್ಲಿ ಕರಿಮೆಣಸು ನೋಡಿ, ಜಾಸ್ತಿ ಅದು ಉದ್ದ ಉದ್ದ ಕಾಣ್ತಾ ಉಂಟಲ್ಲ ಅದೆಲ್ಲ ಕರಿಮೆಣಸೆ ನೋಡಿ.
ನೋಡಿ ಕರಿಮೆಣಸನ್ನು ಈ ರೀತಿ ತೆಗಿಬೇಕು ನೋಡಿ, ಒಂದೊಂದೇ ಅಲ್ಲ, ಒಂದು ಜಾಸ್ತಿ ತೆಗಿಯೋದು ನಾವು ಒಮ್ಮೆಲೆ. ಒಂದು ಗೋಣಿಯಲ್ಲಿ ಹಾಕಿ ಅದನ್ನು ಒಡೆದ್ರೆ ಹೋಗ್ತದೆ ಅದು.
ಈಗ ನಿಮಗೆ ತೋರಿಸ್ಲಿಕ್ಕೋಸ್ಕರ ಮಾತ್ರ ನೋಡಿ ಈ ರೀತಿ ತೆಗೆದದ್ದು.
ಹ್ಞೂ, ಅದನ್ನು
ಈ ರೀತಿ ತೆಗೆದು ಇಂಥದ್ದೇ ಸುಮಾರು ತೆಗೆಯುವುದು ನೋಡಿ, ಈ ರೀತಿ ಹೀಗೆ ಮಾಡಿ ತೆಗಿತಾ ಹೋದ್ರೆ ಆಯ್ತು.
ಹೀಗೆ ತೆಗಿಬೇಕು ಎಲ್ಲವನ್ನು.
ಸ್ವಲ್ಪ ಇದು ಎಂತ ತೊಂಡೆಕಾಯಿ ಅಲ್ಲ ಎಂತಪ್ಪದು ಇದು ಕರಿಮೆಣಸು, ಕರಿಮೆಣಸು ತೆಗೆದು ಬಂದದ್ದು. ಆ, ಅಲ್ಲಿ ಹೋಗುವಾಗ ಬಾಯಾರಿಕೆ ಆಯ್ತು, ಹಾಗೆ ನೀರು ಕುಡ್ಲಿಕ್ಕೆ ಬಂದದ್ದು. ಇನ್ನು ನೀರು ತಗೊಂಡು ಹೋಗ್ಬೇಕು. ಆ, ಅಲ್ಲಿ ಒಂದು ಸೊಳ್ಳೆಯ ಕಾಟ ಉಂಟಲ್ಲ, ನಮ್ಮಲ್ಲಿ ಮೊದಲೇ ರಕ್ತ ಇಲ್ಲ, ನಮ್ಮದೇ ಸೊಳ್ಳೆಗೆ ಸಹ ರಕ್ತ ಆಗ್ಬೇಕು. ಇದು ಇನ್ನೂ ಕಡಿಮೆ ಮಾಡುದು ರಕ್ತ ಸೊಳ್ಳೆ ಕಚ್ಚಿ. ಹಾಗೆ ಇಷ್ಟು ಸೊಳ್ಳೆ ಗೊತ್ತುಂಟು ಅಲ್ಲಿ. ಇನ್ನು ತೆಂಗಿನ ಎಣ್ಣೆ ಉಂಟಲ್ಲ, ತೆಂಗಿನ ಎಣ್ಣೆಯನ್ನು ಹಚ್ಚಿ ಹೋಗ್ಬೇಕು. ಹಾಗೆ ಇನ್ನು ಇವತ್ತುಂಟಲ್ಲ ವ್ಲಾಗನ್ನು ಕಂಟಿನ್ಯೂ ಮಾಡೋದು ಗೊತ್ತಿಲ್ಲ, ಇದು ಸುಸ್ತಾದ್ರೆ ವ್ಲಾಗ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಹಾಗೆ ನೋಡ್ಬೇಕು. ಆದ್ರೆ ಕಂಟಿನ್ಯೂ ಮಾಡ್ತೇವೆ ಇವತ್ತಿನ ವ್ಲಾಗ್, ಇಲ್ಲದಿದ್ರೆ ನಾಳೆ ಮದುವೆ ಫಂಕ್ಷನ್ಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಅಲ್ಲಿಗೆ ಹೋಗಿ ಅಲ್ಲಿದ್ದು ವ್ಲಾಗ್ ಸ್ವಲ್ಪ ಸ್ವಲ್ಪ ಮಾಡ್ಬೇಕಂತ ಇದ್ದೇವೆ, ನೋಡ್ಬೇಕು. ಆ ಇಲ್ಲದ್ರೆ ಇವತ್ತೇ ಮಾಡುದು. ಮೇ ನಾವು ನಾನು ಮತ್ತೆ ಅಮ್ಮ ಎಲ್ಲ ಕೆಳಗಿದು ಬಳ್ಳಿದು ಕೆಳಗಿದು ಮಾತ್ರ ಇದು ಕರಿಮೆಣಸಿನ ಕರಿಮೆಣಸು ತೆಗೆಯೋದು. ಮತ್ತೆ ಮೇಲೆದೆಲ್ಲ ಅಪ್ಪ ಅದು ಇಡ್ತಾರಲ್ಲ, ಅದು ಹತ್ತುದು ಉಂಟಲ್ಲ ಏಣಿ, ಆ, ಅದನ್ನಿಟ್ಟು ಆ, ಕರಿಮೆಣಸು ತೆಗಿತಾರೆ. ಹಾಗೆ ಕೆಳಗಿನ ತೋಟದೆಲ್ಲ ಮೇಲೆ ಮೇಲೆ ಇರುದು. ಈಗ ನೋಡಿ, ಫಂಕ್ಷನಿಗೆ ಹೊರಡಿದ್ದೇವೆ. ಹಾಗೆ ವಚನ ಕೊಡಿ. ಹಾಗೆ ಒಂದು ಇದು ಮಾಡುವ ಅಂತೇಳಿ, ಎಂತಪ್ಪ ಇದು ಕೂದಲು ಕಟ್ಟುವ ಅಂತೇಳಿ. ಹಾಗೆ ಮತ್ತೆ ನನ್ನ ಕಟ್ಟಬೇಕು, ಇವರದ್ದು ಫಸ್ಟ್ ನಾನು ಕಟ್ಟುದು.
ಹಾಂ,
ಹಾಗೆ ನನ್ನ ನೋಡಿ ಕುರುಂಬುಳಿ ಕೂದಲನ್ನು ಸರಿ ಮಾಡ್ಲಿಕ್ಕೆ ಉಂಟು.
ಇದು ಸಹ ಹಾಗೇನೆ. ಇದು ಎಷ್ಟು ಅದನ್ನು ಸರಿಯಾಗಿ ಕಟ್ಟಲಿಕ್ಕೆ ಆಗುದಿಲ್ಲ, ಒಟ್ಟಾಸಿ ಕಟ್ಟಿ ಹೋಗುದು, ಮತ್ತೆಂತ ಮಾಡೋದು?
ಇದು ಕುರುಂಬುಳಿಯ ಕೂದಲ ಅಮ್ಮ. ಹಾಗೆ ಈಗ ಒಂದು ಇದು ನಂಗೆ ಕಟ್ಟಲಿಕ್ಕೆ ಗೊತ್ತಿಲ್ಲ, ಅದನ್ನ ನಾನು ಮೊನ್ನೆ ಹೇಳಿದೆ ಕೂದಲು ಕಟ್ಟುದು ಅಂತ ಹೇಳಿ. ಹಾಗೆ ಒಂದು ವಿಡಿಯೋ ನೋಡಿದ್ದೇನೆ, ಅದರ ಅದರ ರೀತಿಯಲ್ಲಿ ಈಗ ಕಟ್ಟಬೇಕು. ಹಾಗೆ ಕಟ್ಟುವ, ಇದನ್ನು ಇಟ್ಕೊಳ್ಳಿ
ಎಂತ ಮಾಡಿರ್ತಾರೆ ಅಂತ ಗೊತ್ತಿಲ್ಲ. ಈಗ ನೋಡುವ, ಹೋಗುವ ಲಾಸ್ಟ್ ಬಿಚ್ಚಿಸು.
ನೋಡುವ, ಟ್ರೈ ಮಾಡ್ತಾ ಇದ್ದೆ ನೋಡು ಕಟ್ಟಲಿಕ್ಕೆ ಆಗ್ತದಾ ಅಂತೇಳಿ. ನಾನು ಮತ್ತೆ ಈ ಕೂದಲು ಕಟ್ಟಿ ಆದ್ಮೇಲೆ ಉಂಟಲ್ಲ, ಎಲ್ಲರೂ ಕೂದಲು ನನ್ನನ್ನೇ ಕಟ್ಟಲಿಕ್ಕೆ ಕರಿಬೇಕು. ಹಾಗೆ ಅಷ್ಟು ಚಂದ ಕಟ್ಟುತ್ತೇನೆ ಈಗ, ಅಷ್ಟು ಚಂದ ಈಗ ಕಟ್ಟಬೇಕು. ನೋಡುವ, ಅವ್ರು ಲೂಸ್ ಕಟ್ಟಿದಲ್ಲ, ಸ್ವಲ್ಪ ಲೂಸ್ ಕಟ್ಟಿದ್ದಾರೆ.
ಹಾಂ, ಸ್ವಲ್ಪ ಲೂಸ್ ಕಟ್ಟಿದ್ದು,
ನನಗೆ ಎಂತ ಗೊತ್ತುಂಟಾ, ಇದು ಬೇರೆ ಬೇರೆ ರೀತಿಯಲ್ಲಿ ಕೂದಲು ಕಟ್ಟಿ ಹೋಗ್ಬೇಕು ಅಂತ ಒಂದು ಇಷ್ಟ, ಆದ್ರೆ ನಾವು ಕಟ್ಲಿಕ್ಕೆ ಗೊತ್ತಿಲ್ಲ.
ಮತ್ತೆ ಅರ್ಜುನ ಅರ್ಜುನ ಕಟ್ಟಿಕೊಂಡು ಹೋಗುದು.
ನೀವು ಈಗ ಸರಿ ಹೀಗೆ ತಿರ್ಗ್ಲಿಕ್ಕೆಲ್ಲ ಇಲ್ಲ.
ಹಾಂ,
ಈಗ ನಾನು ಉಂಟಲ್ಲ ಬೇರೆ ರೀತಿಯಲ್ಲಿ ಕಟ್ತೇನೆ, ಯಾಕಂತ ಹೇಳಿದ್ರೆ ಅದು ಆಗುದಿಲ್ಲ, ಎಂತ ಅಂತದನ್ನ ನಂಗೆ ಗೊತ್ತಾಗುದಿಲ್ಲ.
ಇವಳು ನಂಬಿದ್ರೆ ಉಂಟಲ್ಲ, ನನ್ನ ಕೂದಲು ಈಗ ನಾನೇ ಕಟ್ಟಿಕೊಂಡು ಹೋಗುದು, ಇದು ಸಹ ಬಿಚ್ಚಿಸುದು ಈಗ, ಗೊತ್ತಿಲ್ಲ.
ನಾನೊಂದು ಬೇರೆ ರೀತಿಯಲ್ಲಿ ಈಗ ಕಟ್ಟುವ, ಇದು ಬೇಡ, ವಾಚನಿಗೆಲ್ಲ ಬೇಡ ಇದಕ್ಕೆಲ್ಲ.
ಬೇಗ ಲೇಟ್ ಲೇಟ್ ಆಯ್ತು ಈಗ.
ಹ್ಮ್ ಬೇರೆ ರೀತಿಯಲ್ಲಿ ಇವರು ಕೂದಲು ಎಂತ ದಪ್ಪ ನೋಡಿ, ಇಷ್ಟು ಇಷ್ಟು ಕೈಗೆ ಹೀಗೆ ಬೇಕು ಅಷ್ಟಂದ್ರೆ ಕರ್ಲಿ ಹೇರಲ್ಲ. ಈಗ ಹೇಗೆ ಕಟ್ಟುದಂತ
ಈಗ ಇದೆ ನಾನು ಡೈಲಿ ಕಟ್ಟಿದ ಅದೇ ಸಾಕು, ನನಗೆ ಆಗುದಿಲ್ಲ, ಇದು ಲೇಟ್ ಆಗ್ತದೆ,
ಇಲ್ಲ ಇಲ್ಲ ಇಲ್ಲ. ಈಗ ನಾವು ಲಾಸ್ಟ್ ಪಾತ್ರೆ ತೊಳಿಕ್ಕೆ ಹೋದ್ರು ಸಹ ಆಗ್ಬೋದು, ಅಲ್ಲಿ ಕ್ಯಾಂಟೀನ್ ಇವರದ್ದು ಕ್ಯಾಟ್ರಿಂಗ್ ಅವರದ್ದು.
ಲೇಟ್ ಈಗ ಲೇಟ್ ಆಗ್ತದೆ ನಾವು ಆಗುವಾಗ.
ಇದು ಕಟ್ಟಿಯೇ ಹೋಗುದು ಇವರದ್ದು ಕೂದಲು.
ಅದೆಂತ ಮಾಡುದು ಈಗ? ಆ ಸಿಕ್ಕ ಸಿಕ್ಕ ಮಾಡಿ
ಹೇಗೆ ಕಟ್ಟಿದ್ರು ಕೂದಲು ಕಟ್ಟಲಿಕ್ಕೆ ಆಗುದಿಲ್ಲ ಅಲ್ಲ, ಎಂತ ಮಾಡುದು?
ಬೇಡ, ಅದು ಕಟ್ಟೋದೇ ಬೇಡ, ಹಾಗೆ ಇರಲಿ, ಹಾಗೆ ಬೇಡ, ಹಾಗೆ ಒಂದು ಎಂತ ಅಂತ ಆಗ್ತದೆ ಇಲ್ಲಿಂದ ಎಂತ ಗಟ್ಟಿ ಎಂತ
ಹ ಈ ರೀತಿ ಕಟ್ಟಿದ ಕಟ್ಟುವ ಅಂತ ಎದುರಿಂದ ತೆಗೆಯುವುದನ್ನು ಕೊಡಿ, ಎದುರು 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 ನೇಯ್ತೇನೆ, ಎದುರಿಗೆ
ಎದುರು ಇದು ಹಾಗೆ ಬೇಡ. ಕೊನೆಗೆ ವಾಡಾಯ್ತು, ಒಮ್ಮೆ ಕಟ್ಟಿದೆಲ್ಲ ಬಿಚ್ಚಿಸಿ ವಾಪಸ್ ನಾನು ಡೈಲಿ ಕಟ್ತೇನೆ ನೋಡಿ, ಅದೇ ರೀತಿ ಕಟ್ಟಿ ಬಂದೆ. ಸ್ವಲ್ಪ ಇದು ಇದು ಮಾಡಿ ನೋಡಿ ಇಲ್ಲಿ.
ನೋಡಿ ಇವರ ಟಾಪ್ ನೋಡಿ, ನನಗೆ ಇವರ ಟಾಪಿನ ಕಲರ್ ನಂಗೆ ಇಷ್ಟ ಆಯ್ತು ನೋಡಿ. ಹೇಗೂ ಹೊಡೆ ಆಯ್ತು ನೋಡಿ ಈ ರೀತಿಯ ವೇಲ್. ಇದು ನಿಮ್ಗೆ ನೆನಪುಂಟ ನೋಡಿ, ಮೊನ್ನೆ ಇದೊಂದು ವೇಲ್ ತೋರಿಸಿದ್ದಲ್ಲ ಅದುವೇ. ಹೇಗಾದ್ರೂ ಕೂದಲು ಅವರದ್ದು ಕಟ್ಲಿಕ್ಕೆ ಆಗುದಿಲ್ಲ ನನಗೆ, ನನ್ನದು ನನಗೆ ಸಹ ಕಟ್ಲಿಕ್ಕೆ ಆಗುದಿಲ್ಲ. ಸಾನೆ ಮಂಡೆ ಮಾಡಿಡ್ಬೇಕು, ಆಗುದೇ ಇಲ್ಲ ಕಟ್ಲಿಕ್ಕೆ ನೋಡಿ. ಯಾವಾಗ್ಲೂ ನಾಗೆ ಕಟ್ಟು ಕಟ್ಟಿಟ್ಟು ಬಂದೆ. ಅರ್ಲಿ ಈಗ ಲೇಟ್ ಆಗಿದೆ, ತುಂಬಾ ಲೇಟ್ ಆಗಿದೆ ಇವತ್ತು, ಹನ್ನೊಂದು ಗಂಟೆ ಕಳೀತು. ಹಾಗೆ ಎರಡೆರಡು ಫಂಕ್ಷನ್ ಉಂಟು, ಹಾಗೆ ಇವತ್ತಿನ ಒಳ್ಳೆಯ ದಿನ ಆಗಿರ್ಬೋದು ಎರಡೆರಡು ಫಂಕ್ಷನ್. ಹಾಗೆ ಬೇರೆ ಫಂಕ್ಷನ್ ಇರ್ಬೋದು, ಅಲ್ಲೆಲ್ಲ ಮೈಕೆಲ್ಲ ಕೇಳ್ತಾ ಉಂಟು. ಹಾಗೆ ಇವತ್ತು ನಾವು ಒಂದು ಕಡೆ ಹೋಗುದು, ನಾನು ಹೋಗ್ಲಿಕ್ಕಿರ್ಲಿಲ್ಲ, ಮತ್ತೆ ಅಮ್ಮ ಒಬ್ರೇ ಅಲ್ಲ, ಹಾಗೆ ನಾನು ಸಹ ಅಮ್ಮನೊಟ್ಟಿಗೆ ಹೋಗುದು. ಅಪ್ಪ ಹೋಗಿದ್ದಾರೆ ಇನ್ನೊಂದು ಕಡೆ, ಇನ್ನೊಂದು ಕಡೆ ನಾವು ಹೋಗುವ ಅಂತ ಹೇಳಿ. ಎರಡೆರಡು ಮೂರ್ ಮೂರು ಫಂಕ್ಷನ್ ಇದ್ರೆ ಅಂತೂ ಭಾರಿ ಕಷ್ಟ ಹೋಗ್ಲಿಕ್ಕೆ, ಯಾರೆಲ್ಲ ಹೋಗುದು, ತುಂಬಾ ಮನೆಯಲ್ಲಿ ಮನೆಯಲ್ಲಿ ಜನ ಇದ್ರೆ ಆದ್ರೆ ಆಗ್ಬೋದು. ಹಾಗೆ ಈಗ ಸ್ವಲ್ಪ ದೂರ ಉಂಟು, ಹೋಗ್ಬೇಕು. ಈಗ ಬಿಸಿಲು ಸಹ ಬಂತು, ಹೇಗಾದ್ರೂ ಮಾಡಿ ಹೋಗಿ ಬರುವ. ಅಲ್ಲಿ ನೋಡು, ಆದಷ್ಟು ವಿಡಿಯೋ ಎಲ್ಲ ಮಾಡುವ, ಮಾಡಿ ಮತ್ತೆ ಮತ್ತೆಲ್ಲ ಮಾತಾಡುವ. ಹಾಗೆ ಹೋಗಿ ಬರುವ ಫಂಕ್ಷನ್ಗೆ. ಫಂಕ್ಷನ್ ಎಲ್ಲ ಆಯ್ತು, ಊಟ ಎಲ್ಲ ಆಯ್ತು, ಜೋರು ತಲೆನೋವು ಆಗ್ತಾ ಉಂಟು ಅಷ್ಟೇ. ಈಗ ಇನ್ನು ಹೋಗುವ ಮನೆ.
ಅವರಿಗೆ ಬಿಸಿಲಲ್ಲ ಹಾಗೆ.
ಹಾ, ಅದು ಮಧ್ಯಾಹ್ನ ಬಿಸಿಲಿಗೆ ಬಂದದ್ದು, ತಲೆಗೆ ಹೆಲ್ಮೆಟ್ಟಿನ ಬಿಸಿ ಎಲ್ಲ ತಾಗಿ ತಲೆನೋವು ಕೂಡ ಒಳಗೆ ಸೇರಿದೆ. ಬಿಸಿಲಲ್ಲ, ಹಾಗೆ ಜೋರು ತಲೆನೋವು. ಈಗ ಮನೆಗೆ ಹೋಗ್ಬೇಕು, ಹೋಗುವ ಸೀದಾ ಮನೆಗೆ.
ಹೋಗುವ.